Masala dosa ಅಂತ ಅಂದರೆ ಎಲ್ಲರ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದನ್ನು ತಿನ್ನಬೇಕಂದ್ರೆ ಹೋಟೆಲ್ಗೆ ಹೋಗಿ ತಿಂತೀವಿ, ಆದರೆ ಸೇಮ್ ಹೋಟೆಲಲ್ಲಿ ಮಾಡೋ ಥರನೇ ಅದೇ ಟೆಕ್ಸ್ಚರಲ್ಲಿ ಅಷ್ಟೇ ಗರ್ಗರಿಯಾಗಿ ಮನೇಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಹೋಟೆಲಲ್ಲಿ ಹಾಕುವಂತಹ ಪದಾರ್ಥಗಳನ್ನೇ ಮನೇಲೇ ಹಾಕಿ ಮಾಡಿದ್ರೂ ಸಹ ಇಷ್ಟೊಂದು ಗರಿ ಗರಿಯಾಗಿ ಬರ್ತಾಯಿಲ್ಲ, ಕಲರ್ ಸಹ ಇಷ್ಟು ಚೆನ್ನಾಗಿ ಬರ್ತಾಯಿಲ್ಲ ಅಂತ ಅನ್ನೋರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಅಕ್ಕಿನ ನೆನೆ ಹಾಕೊಳ್ಳೋದಕ್ಕಾಗಿ 2 ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ಡಿಪೋ ಅಕ್ಕಿನ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ದೋಸೆ ಅಕ್ಕಿ ಅಥವಾ ಸೋನಾ ಮಸೂರಿ ಅಕ್ಕಿ ಯಾವುದನ್ನಾದರೂ ಬಳಸ್ಕೋಬೋದು. ಕೆಲವೊಬ್ರು ಅಂದ್ಕೊಂಡಿರ್ತಾರೆ ರೇಷನ್ ಅಕ್ಕಿನ ಬಳಸಿದ್ರೆ ದೋಸೆ ಆಗಲಿ ಇಡ್ಲಿ ಆಗಲಿ ಸರಿ ಬರಲ್ಲ ಅಂತ. ನೀವು ಯಾವುದೇ ಅಕ್ಕಿನ ಬಳಸಿದ್ರೂ ಬೇರೆ ಪದಾರ್ಥಗಳನ್ನ ಹದವಾಗಿ ಸರಿಯಾದ ಅಳತೆಲಿ ಹಾಕೋದ್ರಿಂದ ದೋಸೆ ಆಗಲಿ ಇಡ್ಲಿ ಆಗಲಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನಿಲ್ಲಿ 1/4 ಗ್ಲಾಸ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಕಡಲೆಬೇಳೆನ 2 ಸ್ಪೂನ್ ಅಥವಾ 1 ಸ್ಪೂನ್ ಹಾಕ್ಕೊಳ್ತಾರೆ. ಆದರೆ ನಾನು ಯಾವ ಕಪ್ಪಲ್ಲಿ ಅಳತೆ ಮಾಡ್ಕೊಂಡಿದ್ದೆ ಅಕ್ಕಿನ ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ 1/4 ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ಉದ್ದಿನಬೇಳೆನ ತಗೊಂಡಿದ್ದೀನಿ. ಉದ್ದಿನಬೇಳೆ ಬದಲಾಗಿ ಉದ್ದಿನ ಕಾಳನ್ನು ಸಹ ಬಳಸ್ಕೋಬೋದು. 1/4 ಗ್ಲಾಸ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ದೋಸೆಗೆ ಕೆಲವೊಬ್ಬರು ಅನ್ನ ಹಾಕ್ತಾರೆ. ಅನ್ನ ಹಾಕೋದ್ರಿಂದ ಮಸಾಲೆ ದೋಸೆ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ 1/4 ಕಪ್ ಗ್ಲಾಸ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಸೇರಿಸ್ಕೋಬೇಕು. ಮೆಂತ್ಯ ಕಾಳನ್ನು ಸೇರಿಸೋದ್ರಿಂದ ದೋಸೆ ಗರ್ಗರಿಯಾಗಿ ಬರೋದಲ್ಲದೆ ಟೇಸ್ಟು ಸಹ ಚೆನ್ನಾಗಿ ಬರುತ್ತೆ, ಬಣ್ಣನೂ ಸಹ ಚೆನ್ನಾಗಿ ಬರುತ್ತೆ. ಇದಿಷ್ಟೇ ಇಂಗ್ರೀಡಿಯೆಂಟ್ಸು. ಇದಕ್ಕೆ ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು 3ರಿಂದ 4 ಸಲ ಅಕ್ಕಿನ ಚೆನ್ನಾಗಿ ತೊಳೆದು ನಂತರ ಇದು ನೆನೆ ಹಾಕೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ರೇಷನ್ ಅಕ್ಕಿ ಆಗಿರೋದ್ರಿಂದ ಅಕ್ಕಿನ ಚೆನ್ನಾಗಿ ತೊಳಿಬೇಕಾಗತ್ತೆ. ನೀರನ್ನು ಸೇರಿಸ್ಕೊಂಡು ಒಂದು ತಟ್ಟೆನ ಮುಚ್ಚಿ ಇದನ್ನು ಏನಿಲ್ಲ ಅಂದರೂ 10 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಅಕ್ಕಿ ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ನಮಗೆ ದೋಸೆ ಹಿಟ್ಟು ನುಣ್ಣಗೆ ರುಬ್ಬೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಒಂದು 10ರಿಂದ 11 ಗಂಟೆಗಳ ಕಾಲ ಅಕ್ಕಿನ ಚೆನ್ನಾಗಿ ನೆನೆಸ್ಕೋಬೇಕಾಗತ್ತೆ. ನೋಡಿ, 10 ಗಂಟೆ ನಂತರ ತೋರಿಸ್ತಾ ಇದ್ದೀನಿ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇವಾಗ ಇದನ್ನು ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿಲಿ ಒಂದು 3-4 ಬ್ಯಾಚಾಗಿ ರುಬ್ಕೋಬೋದು. ನಾನಿಲ್ಲಿ ಗ್ರೈಂಡರಲ್ಲಿ ರುಬ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮೊದಲು ಸೇರಿಸ್ಕೊಂಡು ಇದನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಗ್ರೈಂಡರಲ್ಲಿ ರುಬ್ಕೋಬೇಕಾದ್ರೆ ಒಂದೇ ಸಲ ಎಲ್ಲ ಅಕ್ಕಿನೂ ಹಾಕಿ ರುಬ್ಬೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಸ್ವಲ್ಪ ಸ್ವಲ್ಪನೇ ಪ್ರಮಾಣದಲ್ಲಿ ಅಕ್ಕಿ ಮತ್ತು ನೆನೆಸಿರೋ ಕಡಲೆಬೇಳೆನೆಲ್ಲ ಹಾಕ್ಕೊಂಡು ಕೊನೆಯದಾಗಿ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ಈ ರೀತಿ ಗ್ರೈಂಡರಲ್ಲಿ ರುಬ್ಬೋದ್ರಿಂದ ಹಿಟ್ಟು ತುಂಬ ಹಗುರವಾಗಿ ದೋಸೆ ಇಡ್ಲಿ ಬರೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನಿಲ್ಲಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟಿದ್ದೆ. ಅರ್ಧ ಗಂಟೆ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಹಿಟ್ಟೆಲ್ಲ ಯಾವ ರೀತಿಯಾಗಿ ಎಷ್ಟು ನುಣ್ಣಗಾಗಿದೆ ಅಂತ.
ಈಗ ನುಣ್ಣಗಾಗಿರುವಂತಹ ಹಿಟ್ಟನ್ನು ಒಂದು ದೊಡ್ಡದಾಗಿರುವಂತಹ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಗ್ರೈಂಡರಲ್ಲಿ ರುಬ್ಬಿರೋದ್ರಿಂದ ಗ್ರೈಂಡರಲ್ಲಿ ಬಗ್ಸಿ ಎಲ್ಲ ಮಾಡಬೇಕಂತ ಅಂದರೆ ಹಿಟ್ಟು ತುಂಬ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಗ್ರೈಂಡರ್ ತಿರುಗಬೇಕಾದ್ರೇ ಕೈಯಲ್ಲಿ ತೆಗೆದ್ರೆ ತುಂಬ ಈಸಿಯಾಗಿ ತೆಗಿಬೋದು, ಹಾಗೆ ಹಿಟ್ಟು ಸಹ ವೇಸ್ಟ್ ಆಗಲ್ಲ ಅಂತ ಈ ರೀತಿಯಾಗಿ ತೆಗಿತಾ ಇದ್ದೀನಿ. ದೋಸೆ ಹಿಟ್ಟನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡ್ಮೇಲೆ ಗ್ರೈಂಡರ್ಗೆ ಸ್ವಲ್ಪ ನೀರನ್ನೆಲ್ಲ ಹಾಕಿ ಆ ನೀರನ್ನು ಸಹ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಕೆಲವೊಬ್ಬರು ಬೆಳಿಗ್ಗೆ ಸಮಯದಲ್ಲಿ ಸೇರಿಸ್ತಾರೆ, ಆ ರೀತಿಯೂ ಮಾಡ್ಬೋದು. ನಾನಿಲ್ಲಿ ಬೆಳಗ್ಗೆ ಕೆಲಸ ಮಾಡೋ ಅರ್ಜೆಂಟಲ್ಲಿ, ಮಕ್ಕಳಿಗೆ ತಿಂಡಿ ಮಾಡೋ ಅರ್ಜೆಂಟಲ್ಲಿ ಉಪ್ಪನ್ನು ಹಾಕೋದು ಮರ್ತೋಗಿರ್ತೀನಿ ಅಂತ ರಾತ್ರಿಯೇ ಉಪ್ಪನ್ನು ಹಾಕಿ ನೆನೆ ಹಾಕ್ಕೊಳ್ತೀನಿ. ಹಿಟ್ಟು ತುಂಬ ಗಟ್ಟಿ ಇದ್ದರೂ ಸಹ ಹುಳಿ ಬರೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹಿಟ್ಟನ್ನು ಹದವಾಗಿ ಮಾಡಿಕೊಂಡು ಹಿಟ್ಟನ್ನು ಫರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕು. ನೋಡಿ, ದೋಸೆ ಹಿಟ್ಟು ಈ ಹದ ಇದ್ದರೆ ನಮಗೆ ಹಿಟ್ಟು ಕರೆಕ್ಟಾಗಿ ಹದವಾಗಿ ಬರುತ್ತೆ. ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಇಡೀ ರಾತ್ರಿ ಹಿಟ್ಟು ಹುಳಿ ಬರೋದಕ್ಕೆ ಅಂದರೆ ಹುದ್ಗೋದಕ್ಕೆ ಬಿಡಬೇಕು. 10ರಿಂದ 11 ಗಂಟೆಗಳ ಕಾಲ ಇಟ್ಟರೆ ಸಾಕಾಗತ್ತೆ. ಹಿಟ್ಟೇನಾದರೂ ಜಾಸ್ತಿ ಆದರೆ ಆಚೆ ಎಲ್ಲ ಚೆಲ್ಲುತ್ತೆ ಅಂತ ಒಂದು ದೊಡ್ಡ ತಟ್ಟೆ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿ 10 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟರೆ ಹಿಟ್ಟು ನಮಗೆ ಚೆನ್ನಾಗಿ ಹುಳಿ ಬಂದಿರುತ್ತೆ. ನೋಡಿ, ಮಾರನೇ ದಿನ ಬೆಳಿಗ್ಗೆ ಒಂದು 8 ಗಂಟೆ ಹಂಗೆ ತೋರಿಸ್ತಾ ಇದ್ದೀನಿ ಹಿಟ್ಟು ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ಹಿಟ್ಟು ತುಂಬ ಜಾಸ್ತಿನೂ ಮೇಲೆ ಬಂದಿಲ್ಲ, ಹಾಗೆ ತುಂಬಾ ಸಹ ಕೆಳಗಿಲ್ಲ, ಹದವಾಗಿ ಕರೆಕ್ಟಾಗಿ ಹುಳಿ ಬಂದಿದೆ. ಇದಕ್ಕಿಂತ ಜಾಸ್ತಿ ಹಿಟ್ಟು ಆಚೆ ಎಲ್ಲ ಚೆಲ್ಲೋಗ್ಬಿಟ್ರೆ ದೋಸೆ ಅನ್ನೋದು ತುಂಬ ಹುಳಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹಿಟ್ಟಿನ ಹದ ಕರೆಕ್ಟಾಗಿರಬೇಕು. ಇದಕ್ಕೆ ಇವಾಗ ದೊಡ್ಡ ಸ್ಪೂನಲ್ಲಿ ಅಂದರೆ ಒಂದು 5 ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ನಾವು ಹೋಟೆಲಲ್ಲಿ ತಿನ್ನುವಂತಹ ಮಸಾಲೆ ದೋಸೆ ತುಂಬಾ ಗರ್ಗರಿಯಾಗಿ ಬರುತ್ತಲ್ವ, ಆ ರೀತಿ ಬರಬೇಕು ಅಂತ ಅಂದರೆ ಈ ಚಿರೋಟಿ ರವೆನ ಮಿಸ್ ಮಾಡದೆ ಹಾಕಲೇಬೇಕಾಗತ್ತೆ. ಇದಕ್ಕೆ ಒಂದೇ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ದೋಸೆ ತುಂಬ ಗೋಲ್ಡನ್ ಬ್ರೌನ್ ಕಲರಲ್ಲಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ರವೆ ಹಾಕಿದ ಮೇಲೆ ಹಿಟ್ಟು ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ತಟ್ಟೆನ ಮುಚ್ಚಿ ಒಂದು 10 ನಿಮಿಷ ಬಿಡ್ತಾಯಿದ್ದೀನಿ ಅಷ್ಟೇ. ನಾವು ಹಾಕಿರುವಂತಹ ರವೆ ನೀಟಾಗಿ ನೆನಿಬೇಕು, ಅದಕ್ಕೋಸ್ಕರ ಒಂದು 10 ನಿಮಿಷ ಬಿಟ್ಟರೆ ಸಾಕು. ಚಿರೋಟಿ ರವೆ ಬದಲಾಗಿ ನಾನು ಯಾವ ಕಪ್ಪಲ್ಲಿ ಚಿರೋಟಿ ರವೆನ ತೋರಿಸ್ದೆ ಅದೇ ಅಳತೆಲೇ ಅಕ್ಕಿ ಹಿಟ್ಟನ್ನು ಹಾಕೊಂಡ್ರೂ ಸಹ ಅದು ಸಹ ಗರ್ಗರಿಯಾಗಿ ಚೆನ್ನಾಗಾಗತ್ತೆ. ನೋಡಿ, 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ಮೇಲೆಲ್ಲ ಸ್ವಲ್ಪ ಬಬಲ್ಸ್ ಬಂದಿದೆ, ಹಾಗೆ ದೋಸೆ ಹಿಟ್ಟಿನ ಹದ ಸಹ ಕರೆಕ್ಟಾಗಿ ಆಗಿದೆ. ಈಗ ಕಾದಿರುವಂತಹ ತವಾಗೆ ಒಂದು ಸ್ವಲ್ಪ ನೀರನ್ನು ಈ ರೀತಿ ಸ್ಪ್ರಿಂಕಲ್ ಮಾಡಿಕೊಂಡು ಒಂದು ಈರುಳ್ಳಿಯಿಂದ ನೀರನ್ನೆಲ್ಲ ಈ ರೀತಿ ಒರೆಸ್ಕೊಂಡು ದೋಸೆ ಹಾಕೋಬೇಕು. ನಾವು ದೋಸೆ ಹಿಟ್ಟು ಅದನ್ನೆಲ್ಲ ಮಾಡೋದು ಎಷ್ಟು ಮುಖ್ಯ ಆಗುತ್ತೋ ದೋಸೆ ಹಾಕೊಳ್ಳೋದಕ್ಕೆ ತವಾನೂ ಸಹ ಅಷ್ಟೇ ಮುಖ್ಯ ಆಗುತ್ತೆ. ಆದಷ್ಟು ಕಬ್ಬಿಣದ ತವಾನ ಬಳಸಿ, ಆಗ ನೀವು ಹಾಕುವಂತಹ ದೋಸೆ ಗರ್ಗರಿಯಾಗಿ ಚೆನ್ನಾಗಾಗುತ್ತೆ. ನಾನ್ ಸ್ಟಿಕ್ಕಿಂತನೂ ಕಬ್ಬಿಣದ ತವ ಮೇಲೆ ಮಾಡುವಂತಹ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ದೋಸೆನ ತೆಳುವಾಗಿ ಹರಡ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ದೋಸೆನ ನಿಧಾನವಾಗಿ ಬೇಯಿಸ್ಕೋಬೇಕು. ದೋಸೆ ಈ ರೀತಿ ಬಣ್ಣ ಬರ್ತಾ ಇದೆ ಅಂದ ತಕ್ಷಣ ಈ ರೀತಿಯಾಗಿ ಒಂದು ಸೈಡ್ ಬೇಯಿಸ್ಕೊಂಡು ಇದನ್ನು ರೋಲ್ ಮಾಡಿಕೊಂಡ್ರೆ ಆಯಿತು. ಗರ್ಗರಿಯಾಗಿರುವಂತಹ ಮಸಾಲೆ ದೋಸೆ ರೆಡಿ ಆಗಿಬಿಡುತ್ತೆ. ಇನ್ನು ನೆಕ್ಸ್ಟ್ ನೀವು ದೋಸೆ ಮಾಡಬೇಕಿದ್ರೂ ಸಹ ತವಾಗೆ ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡಿಕೊಂಡು ಆ ನೀರನ್ನೆಲ್ಲ ಒರೆಸಿ ಮತ್ತೆ ದೋಸೆನ ಹಾಕೋಬೇಕು. ಈ ತವಾದು ಲಿಂಕ್ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ನೀವು ಚೆಕ್ಔಟ್ ಮಾಡ್ಬೋದು. ನಾನು ಇನ್ನೂ ಒಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಮಧ್ಯೆ ಆಲೂಗೆಡ್ಡೆ ಪಲ್ಯನ ಫಿಲ್ ಮಾಡಿಕೊಂಡು ಈ ರೀತಿಯಾಗಿ ಬಣ್ಣ ಬರ್ತಿದ್ದಾಗೇ ದೋಸೆನ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಗರ್ಗರಿಯಾಗಿರುವಂತಹ ಮಸಾಲೆ ದೋಸೆ ಮನೇಲೇ ರೆಡಿ ಆಗಿಬಿಡುತ್ತೆ. ಕಲ್ಲರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಟೆಕ್ಸ್ಚರ್ ಆಗಿರ್ಬೋದು, ಸೇಮ್ ನೀವು ಹೋಟೆಲಲ್ಲಿ ತಿಂದರೆ ಯಾವ ಥರ ಬರುತ್ತೆ ಅದಕ್ಕಿಂತನೂ ಸಹ ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ನಿಮ್ಮನೇಲಿ ಈ ರೀತಿಯಾಗಿ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ರೆಸಿಪಿ ಜೊತೆ ಸಿಗೋಣ. Thank you.